ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ನವ ಕರ್ನಾಟಕ V R W M R W ಒಕ್ಕೂಟದ ವತಿಯಿಂದ ಒಂದು ಇದೀಗ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಅದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇರೋರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋವನ್ನು ಲೈಕ್ ಮಾಡಿ. ಪ್ರತಿದಿನ ವಿಶೇಷ ಚೇತನರ ವಾರ್ತೆಯನ್ನು ತಪ್ಪದೆ ವೀಕ್ಷಿಸಿ. ಕಲಬುರಗಿ ಜಿಲ್ಲೆಯಲ್ಲಿ ನಡೆದ ಅಹೋರಾತ್ರಿ ಧರಣಿ ಸತ್ಯಾಗ್ರಹದ ಫಲವಾಗಿ ನಮ್ಮ ಜಿಲ್ಲೆಯ ದಕ್ಷಿಣ ಮತಕ್ಷೇತ್ರದ ಶಾಸಕರಾದ ಶ್ರೀ ಅಲ್ಲಮಪ್ರಭು ಪಾಟೀಲ್ ಅವರು ನಮ್ಮ ಸಂಘದ ಮುಖಂಡರೊಂದಿಗೆ ತನ್ನೊಂದಿಗೆ ಕರೆದುಕೊಂಡು ಹೋಗಿ ನಮ್ಮ ಇಲಾಖೆಯ ಸಚಿವರಿಗೆ ಭೇಟಿ ಮಾಡಿಸಿ ವಿಶೇಷ ಪ್ರಕರಣ ಎಂದು ಪರಿಗಣಿಸಿ ಕನಿಷ್ಠ ವೇತನ ಜಾರಿಗೊಳಿಸುವಂತೆ ನಮ್ಮ ಪರವಾಗಿ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ನನ್ನೊಂದಿಗೆ ಫಕೀರಗೌಡ ಪಾಟೀಲ್, ಶಿವಕುಮಾರ್ ಮಡ್ಡಿ ಮತ್ತು ಮಹಾಂತಯ್ಯ ಸ್ವಾಮಿ ಉಪಸ್ಥಿತರಿದ್ದರು. ಈ ಕುರಿತು ಚರ್ಚೆ ನಡೆದ ವಿಷಯಗಳನ್ನು ನಿಮ್ಮ ಮುಂದೆ ಗಮನದಲ್ಲಿ ನಿಮ್ಮ ನಿಮ್ಮ ಗಮನಕ್ಕೆ ತರಬಯಸುತ್ತೇನೆ. ಮೊದಲನೇದಾಗಿ, ಶಾಸಕರು ವಿಶೇಷ ಪ್ರಕರಣ ಎಂದು ಪರಿಗಣಿಸಿ ಇವರಿಗೆ ಕನಿಷ್ಠ ವೇತನ ಜಾರಿಗೊಳಿಸಲು ಮನವಿ ಮಾಡಿದರು. ಈಗಾಗಲೇ ಎರಡು ಬಾರಿ ಆರ್ಥಿಕ ಇಲಾಖೆಗೆ ಕಡತ ಕಳಿಸಿದೆ, ಆದರೂ ವಾಪಸ್ ಬಂದಿದೆ ಎಂದು ಸಚಿವರು ಹೇಳಿದರು. ಇವರಿಗೆ ಕನಿಷ್ಠ ವೇತನ ನೀಡಿದರೆ ಅಂಗನವಾಡಿಯವರಿಗೂ ಮಾಡಬೇಕಾಗುತ್ತದೆ ಎಂದು ಸಚಿವರು ವಿಶೇಷ ಕರ್ತವ್ಯಾಧಿಕಾರಿ ಆಕ್ಷೇಪ ವ್ಯಕ್ತಪಡಿಸಿದಾಗ ಶಾಸಕರು, ನಾನು ಕಲಬುರಗಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರಾಗಿದ್ದಾಗ ಜೆ ಬಿ ಮೀಟಿಂಗ್ನಲ್ಲಿ ನಲ್ಲಿಟ್ಟು ಮಾಡಿದ್ದೇನೆ, ನೀವ್ಯಾಕೆ ಮಾಡಲಿಕ್ಕೆ ಬರಲ್ಲ, ತಾವು ಮನಸ್ಸು ಮಾಡಿದರೆ ತಾವು ಮನಸ್ಸು ಮಾಡಿದರೆ ಆಗುತ್ತೆ, ಕ್ಯಾಬಿಟ್ನ ಕ್ಯಾಬಿನೆಟ್ನಲ್ಲಿ ಇಟ್ಟು ಪಾಸ್ ಮಾಡಿಸಬಹುದು, ನಾನು ಬೇಕಾದರೆ ಸಿ ಎಂ ಅವರಿಗೆ ಮಾತನಾಡುತ್ತೇನೆ ಎಂದು ಸಚಿವರು ತಿಳಿಸಿದರು. ಮೇಡಮ್ ಅವರು ಅದಕ್ಕೆ ಒಪ್ಪಿ ಸಹಮತ ವ್ಯಕ್ತಪಡಿಸಿದ ಮೇಲೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕಾರ್ಯದರ್ಶಿ ಶ್ಯಾಮಲಾ ಇಕ್ಬಾಲ್ ಅವರು ಕೂಡ ಹಾಗೆ ಮಾಡಬಹುದು, ಏನೂ ತೊಂದರೆ ಇಲ್ಲ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ಕುರಿತು ಸನ್ಮಾನ್ಯ ಶ್ರೀ ಪ್ರಿಯಾಂಕ ಖರ್ಗೆ ಅವರು ಮಾತನಾಡಿದ್ದಾರೆ ಎಂದು ಇಲಾಖೆಯ ಸಚಿವರಾದ ಸನ್ಮಾನ್ಯ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಸಭೆಯಲ್ಲಿ ತಿಳಿಸಿದರು. ಮುಂದುವರೆದು ಮೇಡಮ್ ಅವರು, ನಾನು ಸಚಿವ ಸಂಪುಟದಲ್ಲಿಟ್ಟು ಎರಡು ಸಭೆಗಳಲ್ಲಿಯೇ ಕನಿಷ್ಠ ವೇತನ ಕುರಿತು ಆದೇಶ ಮಾಡಿಸುತ್ತೇನೆ, ಹೆಚ್ಚು ಕಡಿಮೆ ಅಧಿವೇಶನದ ಒಳಗಡೆಯೇ ನಿಮ್ಮ ಕೆಲಸ ಮಾಡಿಸುತ್ತೇನೆ ಎಂಬ ಸ್ಪಷ್ಟ ಭರವಸೆ ಈ ಸಂದರ್ಭದಲ್ಲಿ ನೀಡಿದರು ಎನ್ನಲಾಗಿದೆ. ಅಷ್ಟೇ ಅಲ್ಲದೆ ಕೈಕಾಲು ಇಲ್ಲದ ಅಸಹಾಯಕ ಸಮುದಾಯಕ್ಕೆ ನ್ಯಾಯ ಒದಗಿಸಿದರೆ ಆ ದೇವರು ನಮ್ಮನ್ನು ಒದಗಿಸದಿದ್ದರೆ ನಮ್ಮನ್ನು ಆ ದೇವರು ಕ್ಷಮಿಸುವುದಿಲ್ಲ ಎಂದು ಸಹ ಸಚಿವರು ಈ ಸಂದರ್ಭದಲ್ಲಿ ಕನಿಕರ ವ್ಯಕ್ತಪಡಿಸಿದರು ಎನ್ನಲಾಗಿದೆ. ಕನಿಷ್ಠ ವೇತನ ನೀಡಿದರೆ ಗ್ರಾಮ ಮಟ್ಟದಲ್ಲಿ ನಮ್ಮದೇ ಇಲಾಖೆ ಅಧಿಕಾರಿಗಳಂತೆ ಆಗುತ್ತದೆ ಎಂದು ಜೆ ಡಿ ಅವರು ಸಹ ಧ್ವನಿಗೂಡಿಸಿ ಅಭಿಪ್ರಾಯ ವ್ಯಕ್ತಪಡಿಸಿದರು ಎನ್ನಲಾಗಿದೆ. ಕಳೆದ ಕಳೆದೆರಡು ದಿನಗಳಿಂದ ಶಾಸಕರು ಹಾಗೂ ಸಂಘದ ಮುಖಂಡರು ಹಗಲಿರುಳು ಶ್ರಮಿಸುತ್ತಿದ್ದಾರೆ. ಅವರಿಗೆಲ್ಲರಿಗೂ ನಮ್ಮ ಕರ್ನಾಟಕ ಸಂಘದ ವತಿಯಿಂದ ಹಾಗೂ ನನ್ನ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಶ್ರೀ ಅಂಬಾಜಿ ಪಿ ಮೇಟಿ, ಸಂಸ್ಥಾಪಕ ಅಧ್ಯಕ್ಷರು, ನವ ಕರ್ನಾಟಕ ವಿಕಲಚೇತನ ಗ್ರಾಮೀಣ ವಿಕಲಚೇತನ ಗೌರವಧನ ಕಾರ್ಯಕರ್ತರ ಸಂಘದ ಅಧ್ಯಕ್ಷರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಏನೇ ಆಗಲಿ ಸ್ನೇಹಿತರೆ, ಎಲ್ಲ ದಿಕ್ಕಿನಿಂದಲೂ ಈಗ ಕನಿಷ್ಠ ವೇತನ ಕುರಿತು ಪ್ರಯತ್ನಗಳು ನಡೆಯುತ್ತಿರುವುದು ಸ್ವಾಗತಾರ್ಹ. ಎಲ್ಲರೂ ಒಗ್ಗಟ್ಟಿನಿಂದ ಒಗ್ಗಟ್ಟನ್ನು ಪ್ರದರ್ಶನ ಮಾಡುವ ಮೂಲಕ ನಮ್ಮ ರಾಜ್ಯದ ಆರು ಸಾವಿರಕ್ಕೂ ಹೆಚ್ಚು ಕಾರ್ಯಕರ್ತರಿಗೆ ನ್ಯಾಯ ನ್ಯಾಯ ಒದಗಿಸುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಈ ಒಂದು ಸಂಘಟನೆಯ ಫಲವಾಗಿ ನಾಳೆ ನಮಗೆ ಕನಿಷ್ಠ ವೇತನ ಘೋಷಣೆ ಆದಷ್ಟು ಬೇಗ ಮಾಡಲಿ ಎಂದು ಹಾರೈಸುತ್ತಾ, ಇಂದಿನ ವಿಡಿಯೋ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ ಎಂದು ಹೇಳುತ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.